ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನೋಡಿ, ಇದರಲ್ಲಿ ಕೆಲವೊಂದು ಡೌಟ್ಗಳನ್ನ ಕೇಳ್ತಾ ಇದ್ದಾರೆ. ಮೇಡಮ್, ಇದಕ್ಕೆ TET pass ಆಗಿರಬೇಕಾ ಅಥವಾ ಏನೆಲ್ಲ ಕ್ರೈಟೀರಿಯಾ ಇದೆ, ಏನು ಏನು ಬೇಕು, ಏನು ಕ್ವಾಲಿಫಿಕೇಷನ್ ಆಗಿರಬೇಕು, ಓಕೆ, MCA ಆಗಿರಬೇಕಾ, MSc ಆಗಿರಬೇಕಾ, B.Ed ಆಗಿರಬೇಕಾ, ಕೆಲವೊಬ್ರದ್ದು ಪ್ರಾಂಶುಪಾಲರಾಗಕ್ಕೆ ಏನು ಬೇಕು, ಇದರಲ್ಲಿ ಇರ್ತಕ್ಕಂತಹ ಇನ್ಫಾರ್ಮೇಷನ್ ಅಲ್ದೇ ಬೇರೆ ಇನ್ಫಾರ್ಮೇಷನ್ನು ಹೇಳ್ತಾ ಇದ್ದೀನಿ, ಗಮನ ಕೊಟ್ಟು ಕೇಳಿ. ಅಪ್ಲಿಕೇಶನ್ ಹಾಕಬೇಕಾದ್ರೆ ತುಂಬ ಮುಖ್ಯವಾಗಿ ಎಲ್ಲವುದನ್ನು ಕೂಡ ಪರಿಗಣಿಸಿ ಹಾಕಬೇಕು. ನೀವು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ, ಓಕೆ, ಎಷ್ಟು ಅಲರ್ಟಾಗಿ ಹಾಕ್ತೀರಾ, ಜಾಬ್ ಆದರೂ ಕೂಡ ಜಾಬ್ ಎಷ್ಟು ಅಲರ್ಟಾಗಿ ಹಾಕಿದರೆ ನೀವು ಆ ಜಾಬ್ ಆದಮೇಲೆ ಯೋಚನೆ ಮಾಡೋ ಇದೇ ಇರಲ್ಲ. ಯಾಕೆಂದರೆ ನೀವು ಅಪ್ಲಿಕೇಶನ್ನೇ ನೀಟಾಗಿ ಹಾಕಲಿಲ್ಲ ಅಂದರೆ ಅದರಲ್ಲಿರ್ತಕ್ಕಂಥದ್ದು ಏನೆಲ್ಲ ಓದ್ಕೊಂಡು ಅಪ್ಲಿಕೇಶನ್ ನೀಟಾಗಿ ಹಾಕಿದರೆ ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು, ಕನ್ನಡ ಮಾಧ್ಯಮ ಇರ್ಬೋದು, ಗ್ರಾಮೀಣ ಅಭ್ಯರ್ಥಿ ಇರ್ಬೋದು, ಅಥವಾ ಗಂಡಂದು ಹಾಕ್ಬೇಕಾ ಅಥವಾ ತಂದೆದು ಹಾಕ್ಬೇಕಾ ಇನ್ಕಮ್ ಸರ್ಟಿಫಿಕೇಟು, ಇದೆಲ್ಲದನ್ನು ಕೂಡ ನೀಟಾಗಿ ಓದ್ಕೊಳ್ಳಿ. ನೀಟಾಗಿ ಓದ್ಕೊಂಡು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮದು ಅರ್ಧ ಅಪಾಯಿಂಟ್ ಆದಂಗೆ. ನೀವು ಅಪಾಯಿಂಟ್ ಆದರೆ ಸೊ ಅದಿಲ್ಲ ಇದಿಲ್ಲ ಅಂತ ಯೋಚನೆ ಮಾಡೋದು ಬೇಡ. ಹಾಗಾಗಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನು ಎತ್ತ ಎಲ್ಲದನ್ನು ತಿಳ್ಕೊಂಡು ಹಾಕಿ. ಫಸ್ಟ್ ಹೇಳ್ತೀನಿ ನೋಡಿ, ರಾಜ್ಯದ ಸಿಹಿ ಸುದ್ದಿ ನೀಡಿದ ಇಲಾಖೆ 3517 ಹುದ್ದೆಗಳಿಗೆ ನೇಮಕಾತಿ. ರಾಜ್ಯದ ವಸತಿ ಶಾಲೆಗಳಲ್ಲಿ ಶೇಕಡ 75ರಷ್ಟು ಹುದ್ದೆ ಬಡ್ತಿ ಮೂಲಕವೇ ಭರ್ತಿ. ಇದಕ್ಕೆ TET ಆಗಿರಬೇಕಾ ಅಂತ ಮೊದಲೇ ಕ್ವಶನ್ ಕೇಳ್ತಾ ಇದ್ದೀರಾ. ಹೌದು, TET must and should. TET pass ಆಗಿರಲೇಬೇಕು. ರಾಜ್ಯದ ವಸತಿ ಶಾಲೆಗಳಲ್ಲಿ ನೇಮಕವನ್ನು ಮಾಡಿಕೊಳ್ತಾರೆ. ಅದಕ್ಕೆ ನೀವು ನಿಮ್ಮದು TET pass ಆಗಿದ್ದರೆ ಅವರು ಕನ್ಸಿಡರ್ ಮಾಡ್ತಾರೆ ನೆಕ್ಸ್ಟ್ ಎಕ್ಸಾಮ್ ಬರೆಯೋಕ್ಕೆ. ಹಾಗಾಗಿ ಯಾರೆಲ್ಲ TET ಮಾಡ್ಕೊಂಡಿಲ್ವಾ, TETನ ಮಾಡ್ಕೊಳ್ಳಿ. ಇದು ಫಸ್ಟ್ನೇ ಕ್ವಶನ್ಗೆ ನಿಮ್ಗೆ ಉತ್ತರ ಸಿಕ್ತು ಅಂತಲೇ ಹೇಳ್ಬೋದು. ಇನ್ನು ಯಾವ ಹುದ್ದೆಗಳನ್ನು ಭರ್ತಿ ಎಷ್ಟು ಅಂತ ಕೇಳಿದರೆ, ವಾಜಪೇಯಿ ಶಾಲೆಗಳ ಪ್ರಾಂಶುಪಾಲರು 16, ವಾಜಪೇಯಿ ಶಾಲೆಗಳ ಪ್ರಾಂಶುಪಾಲರು 15, ಕ್ರೈಸ್ ಬಾಲಕಿಯರ ಶಾಲೆಯ ಪ್ರಾಂಶುಪಾಲರು 209, ಹಿಂದಿ ಶಿಕ್ಷಕರು 811, ದೈಹಿಕ ಶಿಕ್ಷಕರು 811, ವಾರ್ಡನ್ 738, ನರ್ಸಿಂಗ್ 457, ಓಕೆ, 278 ತಾತ್ಕಾಲಿಕ. ನೋಡಿ, ಈ ಸ್ಕೂಲ್ಗಳಲ್ಲೆಲ್ಲ ನಿಮ್ಗೆ ಹೆಂಗೆ ಅಂದರೆ ಅವರೇ, ಓಕೆ, ಅವ್ರದ್ದೇ ಕ್ವಾರ್ಟರ್ಸ್ ಇರ್ತವೆ, ಅಲ್ಲೇ ನೀವು ಇರ್ಬೋದು, ಸ್ಟೇ ಆಗ್ಬೋದು. ಇನ್ನು ಮಕ್ಕಳಿಗೆಲ್ಲ ಊಟ ಮಾಡಿಸ್ತಾರಲ್ವ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ನೀವು ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಬೋದು. ಸ್ನ್ಯಾಕ್ಸ್ ಇರುತ್ತೆ, ಊಟ ಇರುತ್ತೆ, ತಿಂಡಿ ಇರುತ್ತೆ, ಪ್ರತಿಯೊಂದು ಕೂಡ ಇರುತ್ತೆ. ಓಕೆ, ನಿಮಗೆ ಸ್ಟೇ ಆಗೋಕ್ಕೂ ಕೂಡ ಅಲ್ಲೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಓಕೆ, ಅದು ಎಲ್ಲಾದರೂ ನಿಮ್ಮ ಊರ ಸೈಡ್ ಸಿಕ್ಕರಂತೂ ನಿಮಗೆ ಆರಾಮಾಗಿರುತ್ತೆ. ಓಕೆ, ಸೌಕರ್ಯಗಳನ್ನು ಕೊಡ್ತಕ್ಕಂತಹ ಈ ಸ್ಕೂಲ್ಗಳು ಅನ್ಬೋದು. ಈಗ ಅಬ್ದುಲ್ ಕಲಾಂ ಇರ್ಬೋದು, ಅಥವಾ ಇಂದಿರಾ ಗಾಂಧಿ ಸ್ಕೂಲ್ ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲ್ ಇರ್ಬೋದು, ಇವೆಲ್ಲ ತುಂಬ ಚೆನ್ನಾಗಿರ್ತವೆ. ಇನ್ನು ನೋಡಿ, ಮುರಾರ್ಜಿ ವಸತಿ ಶಾಲೆಯ ಶಾಲೆ ಸ್ಥಾನಗಳು ಕನ್ನಡ ಭಾಷಾ ಶಿಕ್ಷಕರು 26 ಬೇಕಂತೆ.
ಇಂಗ್ಲೀಷು 26, ಭೌತಶಾಸ್ತ್ರ 26, ರಸಾಯನಶಾಸ್ತ್ರ 26, ಗಣಿತ 26, ಜೀವವಿಜ್ಞಾನ 26, ಕಂಪ್ಯೂಟರ್ ಸೈನ್ಸ್ 26. ಶಾಲೆಯ ಸ್ಥಾನಗಳನ್ನು ಕೊಟ್ಟಿದ್ದಾರೆ ಅವರು, ಮುರಾರ್ಜಿ ವಸತಿ ಶಾಲೆಯ ಸ್ಥಾನಗಳು. ಇನ್ನು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿರ್ತಕ್ಕಂತಹ ವಿವಿಧ ವಸತಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 3517 ಹುದ್ದೆಗಳಾಗಿರ್ತವೆ. ಸರ್ಕಾರ ಇದಕ್ಕೆ ಮುಂದಾಗಿದ್ದು ಶಿಕ್ಷಕರಿಗೆ ಸಿಹಿ ಸುದ್ದಿಯನ್ನು ಘೋಷಿಸಿದೆ ಅಂತಲೇ ಹೇಳ್ಬೋದು. ಅಧಿಸೂಚನೆಗಳನ್ನು ಕೂಡ ಹೊರಡಿಸಿದ್ದಾರೆ. ಅಂದರೆ ರಾಜ್ಯಪತ್ರ ಏನಿದೆಯೋ ಅದನ್ನು ಕೂಡ ಹೊರಡಿಸಿದ್ದಾರೆ. ಅಂದರೆ ತಿದ್ದುಪಡಿ ಏನಾದರೂ ಇದ್ದರೆ ರಾಜ್ಯಪತ್ರದಲ್ಲಿ, ಸೊ ಅದಕ್ಕೂ ಕೂಡ ಆಕ್ಷೇಪಣೆಯನ್ನು ಸಲ್ಲಿಸೋಕ್ಕೆ 15 ದಿನಗಳ ಕಾಲಾವಕಾಶಗಳನ್ನು ಕೊಟ್ಟಿದ್ದಾರೆ. ಅದನ್ನ ಎಲ್ಲಿ ಸಲ್ಲಿಸಬೇಕಪ್ಪ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲಿಗೆ ಸಲ್ಲಿಸಬೇಕು. ಬಡ್ತಿಗೆ ಬಹುಪಾಲು ಮುರಾರ್ಜಿ ವಸತಿ ಶಾಲೆಗಳಲ್ಲಿ 75%ರಷ್ಟು ಶಿಕ್ಷಕರುಗಳನ್ನ ಹುದ್ದೆಗಳನ್ನ ಬಡ್ತಿ ಮೂಲಕ ಅಂದರೆ ಮಾಡಬೇಕೆಂದು ನಿಯಮ ರೂಪಿಸಲಾಗಿದೆ. ಅಂದರೆ ಈ ಹಿಂದೆ 50% ಹುದ್ದೆಗಳು ನೇಮಕಾತಿ, 50% ಹುದ್ದೆಗಳು ಬಡ್ತಿ ಮೂಲಕ ತುಂಬಿಕೊಳ್ಬೇಕು ಅಂತ ನಿಯಮವಿತ್ತು. ಆದರೆ ಅಧಿಸೂಚನೆಯಲ್ಲಿ ಸೂಚಿಸಲಾಗಿರುವ 26 ಹುದ್ದೆಗಳಿಗೆ ನೇರ ನೇಮಕಾತಿ ಅನ್ವಯವಾಗಲಿದೆ ಎಂದು ತಿಳಿಸಲಾಗಿದೆ. ಓಕೆ, ಆಗ ಬಡ್ತಿ ಅಂದರೆ ಪ್ರಮೋಷನ್ ಮೇಲೆ ಬರ್ತಾರಲ್ಲ ಅವರಿಗೆ 75% ಇದೆ. ಇನ್ನು ನೇರ ನೇಮಕಾತಿಗೆ 26% ಇದೆ ಅಷ್ಟೇ ನೋಡಿ. ಕನ್ನಡ, ಇಂಗ್ಲೀಷ್, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ, ಜೀವವಿಜ್ಞಾನ, ಕಂಪ್ಯೂಟರ್ ಸೈನ್ಸ್ ವಿಷಯಗಳನ್ನು ಕುರಿತು ಭರ್ತಿ ಮಾಡಿಕೊಳ್ಳಲಾಗಿದ್ದು, ಪ್ರತಿ ವಿಷಯಕ್ಕೂ 26 ಹುದ್ದೆಗಳಂತೆ ಒಟ್ಟು 182 ಹುದ್ದೆಗಳನ್ನು ಗುರುತಿಸಲಾಗಿದೆ. ವಿಷಯವಾರು ಬೋಧಕರು ಶಿಕ್ಷಕರ ಅರ್ಹತೆ ಪರೀಕ್ಷೆಯಲ್ಲಿ TET ಅರ್ಹತೆ ಪಡೆದಿರಬೇಕು. ಆದರೆ ಕಂಪ್ಯೂಟರ್ ಸೈನ್ಸ್ ಹುದ್ದೆಗಳಿಗೆ MSc, MCA, BE ಪದವಿಗಳನ್ನು ಕೇಳಲಾಗಿದೆ. B.Ed ಮತ್ತು TET ಅಗತ್ಯವಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಪ್ರಾಂಶುಪಾಲರ ಹುದ್ದೆಗೆ ಅಂದರೆ 100%ರಷ್ಟು ಉಪ ಪ್ರಾಂಶುಪಾಲರು ಹಾಗೂ 60% 75ರಷ್ಟು ಹುದ್ದೆಗಳನ್ನು ಬಡ್ತಿ ಆಧಾರದ ಮೇಲೆ ತುಂಬಿಕೊಳ್ಬೇಕು ಅಂತ ಇದೆ. ಸೇವಾವಧಿ ಆಧಾರದಲ್ಲಿ ಜ್ಯೇಷ್ಠತೆ ನಿರ್ಧರಿಸಬೇಕು. ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವೀಧರರಾಗಿರಬೇಕು, B.Ed ವ್ಯಾಸಂಗ ಮಾಡಿರಬೇಕು, B.Ed, MSc B.Ed ಅಥವಾ MA B.Ed ಮಾಡಿರಬೇಕು ಎಂದು ನಿಯಮವನ್ನು ರೂಪಿಸಲಾಗಿದೆ. ಯಾರಿಗೆ? ಪ್ರಿನ್ಸಿಪಾಲ್ ಆಗೋರಿಗೆ. ಇನ್ನು ದೈಹಿಕ ಶಿಕ್ಷಕರು ಸಂಗೀತ, ಕರಕುಶಲ, ಚಿತ್ರಕಲಾ, ವಿಜ್ಞಾನ ಇದರಿಂದ ಹೊರಡಿಸಲಾಗಿದೆ. ಇನ್ನು ಹಿಂದಿ ಕೋರ್ಸ್ಗಳಿಗೆ ಹಿಂದಿ ಭಾಷಿಕರು 811 ಹುದ್ದೆಗಳನ್ನು ನೋಡಿ, 811 ಹುದ್ದೆಗಳು ಹಿಂದಿ ಶಿಕ್ಷಕರಿಗೆ ಆಗಿರುತ್ತೆ. ಹಾಗಾಗಿ ಹಿಂದಿ ಭಾಷೆಯಲ್ಲಿ ಐಚ್ಛಿಕ ವಿಷಯವಾಗಿ ಅಭ್ಯಾಸಿಸಿ ಕಲಾ ವಿಭಾಗದಲ್ಲಿ ಪದವಿ ಪಡೆದಿರಬೇಕು. ಹಿಂದಿ ಪ್ರಚಾರ ಪರಿಷತ್, ಹಿಂದಿ ಸೇವಾ ಸಮಿತಿಗಳಲ್ಲಿ ನೀಡುವ ಪದವಿ, B.Ed ತತ್ಸಮಾನ, ಹಿಂದಿ ರತ್ನ, ರಾಜ್ಯಾಭ್ಯಾಸ ಇವೆಲ್ಲವೂ ಕೂಡ ಪ್ರವೀಣ್, ರಾಷ್ಟ್ರಾಭ್ಯಾಸ, ಪ್ರವೀಣ್, ಹಿಂದಿ ಶಿಕ್ಷಕ ಕೋರ್ಸ್ ಮೊದಲಾದ ಕೋರ್ಸ್ ಕೈಬಿಡಲಾಗಿದೆ ಅಂತ ಹೇಳ್ತಿದ್ರೆ. ಡಿಪ್ಲೊಮ್ ಪರಿಗಣಿಸಿಲ್ಲ. ದೈಹಿಕ ಶಿಕ್ಷಕರು 811 ಹುದ್ದೆಗಳಿಗೆ ನಿಯಮಗಳನ್ನು ರೂಪಿಸಲಾಗಿದೆ.
ದೈಹಿಕ ಶಿಕ್ಷಣದಲ್ಲಿ ಸ್ನಾತಕ ಪದವಿ ಪಡೆದಿರಬೇಕು. ಈ ಹಿಂದೆ ಪರಿಗಣಿಸಲಾಗುತ್ತಿದ್ದ ಡಿಪ್ಲೊಮೊ ಶಿಕ್ಷಣವನ್ನು ಕೈಬಿಡಲಾಗಿದೆ. ಹಾಗೂ ವಾರ್ಡನ್ ಪೋಸ್ಟ್ಗಳಿಗೆ ಕಲೆ ಅಥವಾ ವಿಜ್ಞಾನದಲ್ಲಿ ಪದವಿ ಅಥವಾ ಬಿ.ಎಡ್ ಪದವಿ ನಿಯಮ ವಿಧಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ರಿಗೂ ಕೂಡ ಗೊತ್ತಾಯಿತು ಅನ್ಕೊಂತೀನಿ. 75 ಹುದ್ದೆ ಬಡ್ತಿ ಮೂಲಕ, ಪ್ರಮೋಷನ್ ಮೂಲಕ ತುಂಬ್ಕೊತಾರೆ. ಇನ್ನು 25% ನೇರ ನೇಮಕಾತಿ, ಅಂದರೆ ಎಕ್ಸಾಮ್ ಮಾಡಿ ತುಂಬಿಕೊಡ್ತಾರೆ ಅಂತಲೇ ಹೇಳ್ಬೋದು. TET compulsory ಆಗಿರುತ್ತೆ, ಓಕೆನಾ? TET compulsory ಆದರೆ ಇದನ್ನು ಬರೆಯೋಕ್ಕೆ, ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಇರುತ್ತೆ. ಇನ್ನು ವಾರ್ಡನ್ಗೆ BSc ಅಥವಾ ಬಿ.ಎಡ್, ಓಕೆ, ಅಥವಾ BA ಅಥವಾ ಬಿ.ಎಡ್ ಈ ರೀತಿ ಇರುತ್ತೆ. ಎಂ.ಕಾಮ್ ಮಾಡಿದವರು ಕೇಳ್ಬೋದು ಕ್ವಶನ್ನ. ಎಂ.ಕಾಮ್ ಮಾಡಿದವರಿಗೆ ಯಾವುದೇ ರೀತಿ ಅವಕಾಶವನ್ನು ಇಲ್ಲಿ ಕೊಟ್ಟಿಲ್ಲ, ಓಕೆನಾ? ಇನ್ನು ಕಂಪ್ಯೂಟರ್ ಸೈನ್ಸ್ ಹುದ್ದೆಗಳಿಗೆ MSc, MCA, BE, MSc, MCA, BE ಹುದ್ದೆಗಳನ್ನು ಅಲ್ಲಿ ನೀಡಲಾಗಿದೆ ಕಂಪ್ಯೂಟರ್ ಸೈನ್ಸ್ ಹುದ್ದೆಗಳಿಗೆ. ಸೊ ಇನ್ನು ಹಿಂದಿ ಕೋರ್ಸ್ ಬಗ್ಗೆಯೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನು ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. ಸೊ ಇಷ್ಟರಲ್ಲೇ ಕೂಡ ರಾಜ್ಯಪತ್ರನ ಸಲ್ಲಿಕೆ 15 ದಿನಗಳಾದಮೇಲೆ ಆಕ್ಷೇಪಣೆಗಳನ್ನ ತೊಗೊಂಡು ಇದನ್ನು ಕೂಡ ಕಾಲ್ ಮಾಡ್ತಾರೆ. ಎಲ್ಲರೂ ಕೂಡ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಕಾಲ್ ಮಾಡಿ. ಎಲ್ಲ ರೀತಿಯ ಎಕ್ಸಾಮ್ ಬುಕ್ಸು ಕೂಡ 10th ಗೈಡಿಂದ ಹಿಡಿದು 10th guide, PUC, degree ಅಥವಾ KAS, IAS, okay, teacher ಪೋಸ್ಟಿಂದು, FDA, SDA, group C, ಗ್ರಾಮೀಣಾಭಿವೃದ್ಧಿ, ಹಿಂದುಳಿದ ವರ್ಗದ ಆಯೋಗದ ಬುಕ್ಕು, ಪ್ರತಿಯೊಂದು ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಎಲ್ಲಿ ಸಿಗಲ್ಲ ಅಂದರೂ ನಮ್ಮಲ್ಲಿ ಆ ಪುಸ್ತಕ ಸಿಕ್ಕೇ ಸಿಗುತ್ತೆ ಅಂತ ನಿಮಗೆ ಆಶ್ವಾಸನೆಯನ್ನು ಕೊಡ್ತೀನಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ವಿಡಿಯೋಸ್ ಬರ್ತಾನೆ ಇರುತ್ತೆ, ಓಕೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. TETನ ಯಾರೆಲ್ಲ ಪಾಸ್ ಮಾಡ್ಕೊಂಡಿಲ್ವಾ, ಮಾಡ್ಕೊಳ್ಳಿ ಆದಷ್ಟು ಬೇಗ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.